ಯಾವರೋ ಶ್ರೀಮಂತ, ಯಾವನು ದೊಡ್ಡ ಮಾಡಿ ಮನೆಯಲ್ಲಿದ್ದಾನೆ, ಮತ್ತಾರೋ ಸಮುದಾಯಕ್ಕೆ ಹೆಸರು ಹೇಳ್ಕೊಂಡು ಮತ್ತೇನೋ ಆಗಿದ್ದಾನೆ, ಅವರ ಪರವಾಗಿ ಹೋರಾಟ ಮಾಡ್ತಾ ಇಲ್ಲ. ಸಂಚಾರಿ ಕುರುಬರಿಗೆ ಆಗ್ತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ಈ ಕೆಟ್ಟ ಮಾತುಗಳನ್ನು ಬಳಸ್ತಾ ಇರುವಂಥದ್ದು ಎಲ್ಲದವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇವರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರಲ್ಲ, ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರಲ್ಲ. ಪುನಃ ಇಲಾಖೆಯ ಸಚಿವರಾದಂತಹ ವೆಂಕಟೇಶ್ ಅವರು ನಿನ್ನೆ ಮೀಡಿಯಾಗಳಿಗೆ ಹೇಳಿದ್ದಾರೆ, ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ರು. ಇದು ಕಣ್ರಿ ಹೋರಾಟ. ಹೋರಾಟ ಅಂತಂದ್ರೆ ದನಿ ಎತ್ತಬೇಕು. ನನಗ್ಯಾಕೆ ನನಗ್ಯಾಕೆ ನನ್ನ ಮನೆ ಚೆನ್ನಾಗಿರ್ಬೇಕು, ನನ್ನ ಮನೆಯ ಒಂದಿಂಚು ಜಾಗ ಹೊರಗಡೆ ಹೋಗ್ಬಾರ್ದು, ಒಂದು ರೂಪಾಯಿ ಯಾವನಾದ್ರೂ ಕದ್ದುಬಿಟ್ರೆ ನಾವು ಮೇಲೆ ಬೀಳ್ತೀವಿ. ಅದೇ ಸಮುದಾಯದ ಆಸ್ತಿ, ಸಮುದಾಯದ ಸಂಸ್ಕೃತಿ, ಸಂಸ್ಕೃತಿಯನ್ನು ಉಳಿಸ್ಬೇಕಲ್ರಿ. ಇಡೀ ಕರ್ನಾಟಕದಲ್ಲಿ the single largest community ರೀ ನಮ್ಮದು ಹಾಲುಮತ ಮತ್ತು ಕುರುಬ ಸಮುದಾಯ, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ. ಆದರೂ ಸಹ ನಾವು ಬಾಯೇ ಬಿಡ್ತಾ ಇಲ್ಲ. ಇಡೀ ಇಂಡಿಯಾದಲ್ಲಿ ಇಡೀ ಕುರುಬರು ಹತ್ತು ಪರ್ಸೆಂಟ್ ಇದ್ದೀವಿ. ಕುರುಬರು ಹತ್ತು ಪರ್ಸೆಂಟ್ ಒಂದಾಗ್ಬಿಟ್ರೆ ಈ ದೇಶದ ಪ್ರಧಾನಮಂತ್ರಿಗಳನ್ನು ಆಯ್ಕೆ ಮಾಡುವಂತಹ ಶಕ್ತಿ ಇದೆ. ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿಯವರೆಗೂ ಎಲ್ಲ ರಾಜ್ಯಗಳಲ್ಲಿ ವಾಸ ಮಾಡ್ತಾ ಇರುವಂಥ ಏಕೈಕ ಸಮುದಾಯ ಯಾವುದಾದ್ರೂ ಇದ್ದರೆ ಅದು ಕುರುಬ ಸಮುದಾಯ ರೀ. ನಮ್ಮ ಸಂಸ್ಕೃತಿಯನ್ನು ಪ್ರಚಾರ ಮಾಡೋದಕ್ಕೆ ನಾವೇ ಬಿಡ್ತಾ ಇಲ್ಲ. ನಿಜಕ್ಕೂ ಈ ಎಲ್ಲ ವಿಚಾರಗಳನ್ನು ಎಲ್ಲ ವಿಚಾರಗಳನ್ನು ಹೇಳ್ಬೇಕಾದ್ರೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಆದರೆ ಹೇಳಲೇಬೇಕಾದಂತಹ ಅನಿವಾರ್ಯತೆ ಇದೆ. ನಮ್ಮ ಸಂಸ್ಕೃತಿ ನಮಗೆ ಹೆಮ್ಮೆ ರೀ, ನಮ್ಮ ಜಾತಿ ನಮಗೆ ಹೆಮ್ಮೆ, ನಮ್ಮ ಧರ್ಮ ನಮಗೆ ಹೆಮ್ಮೆ. ಯಾತಕ್ಕೋಸ್ಕರವಾಗಿ ಇವೆಲ್ಲನೂ ಮಾತಾಡ್ತಾ ಇದ್ವಿ? ಸಮುದಾಯ ಉಳಿಬೇಕು, ಸಮುದಾಯ ಜಾಗೃತಿ ಆಗಬೇಕು, ಸಮುದಾಯ ಸಂಘಟಿತರಾಗಬೇಕು, ಸಮುದಾಯ ಸಂಸ್ಕೃತಿಯನ್ನು ಉಳಿಸ್ಬೇಕು. ಇದಕ್ಕೋಸ್ಕರ ತಾನೇ ಇವತ್ತು ನಾವು ಮಾತನಾಡ್ತಾ ಇರುವಂತಹ ವಿಚಾರ ಯಾವುದೋ ನನ್ನ ಮನೆಯ ವಿಚಾರ ಅಲ್ಲ. ಹಾಲುಮತ ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸ, ಕುರುಬ ಸಮುದಾಯದ ಆಚಾರ ವಿಚಾರಗಳನ್ನು ಉಳಿಸುವಂತಹ ಕೆಲಸ, ಪ್ರತಿ ವರ್ಷವೂ ಸಹ ಹಾಲುಮತ ಸಂಸ್ಕೃತಿ ವೈಭವ ಮಾಡ್ತಾ ಇರುವಂತಹ ತಿಂತಣಿ ಮಠದ ಶಾಖಾ ಮಠದ ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಗಳು, ಹಾಗೆಯೇ ನಮ್ಮ ಬಾಗಲಕೋಟೆ ಮುಧೋಳ ತಾಲೂಕಿನ ಯಲ್ಲಪ್ಪ ಹೆಗಡೆಯವರು ನೋಡಿ, ಸಮಾಜದ ಬಗ್ಗೆ ಯಾರು ಹೆಚ್ಚು ಕಾಳಜಿ ವಹಿಸಿ ಯಾರು ಹೋರಾಟಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಮಾಜದ ಧ್ವನಿ ಆಗ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಸಮುದಾಯ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ರೀ. ನಿಜಕ್ಕೂ ಅವರಿಬ್ಬರ ಕೆಲಸ ಇದೆಯಲ್ಲ, ಸಮಾಜದ ಕೆಲಸ ಇದೆಯಲ್ಲ, ಅವರಿಬ್ಬರು ಮಾಡ್ತಾ ಇರುವಂಥ ಕೆಲಸ ನೋಡಿ. ಫ್ರೀಡಮ್ ಪಾರ್ಕಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಕುರಿಗಾರರ ಸಂರಕ್ಷಣಾ ಕಾಯ್ದೆ, ಯಾವರೋ ಶ್ರೀಮಂತ ಯಾವನು ದೊಡ್ಡ ಮಾಡಿ ಮನೆಯಲ್ಲಿದ್ದಾನೆ, ಮತ್ತಾರೋ ಸಮುದಾಯಕ್ಕೆ ಹೆಸರು ಹೇಳ್ಕೊಂಡು ಮತ್ತೇನೋ ಆಗಿದ್ದಾನೆ, ಅವರ ಪರವಾಗಿ ಹೋರಾಟ ಮಾಡ್ತಾ ಇಲ್ಲ. ಸಂಚಾರಿ ಕುರುಬರಿಗೆ ಆಗ್ತಾ ಇರುವಂತಹ ಅನ್ಯಾಯ, ದೌರ್ಜನ್ಯ, ಈ ಕೆಟ್ಟ ಮಾತುಗಳನ್ನು ಬಳಸ್ತಾ ಇರುವಂಥದ್ದು ಎಲ್ಲದವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಇವರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರಲ್ಲ.
ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದಾರಲ್ಲ, ಎರಡು ಕಿಡ್ನಿಗಳು ಹೋಗಿದ್ರು ಸಹ ಕಿಡ್ನಿ ಕಸಿ ಮಾಡಿಸ್ಕೊಂಡು ಇವತ್ತಿಗೂ ಸಹ ಸಮುದಾಯದ ಧ್ವನಿಯಾಗಿ ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ನಾವೆಲ್ಲ ತಲೆ ಬಾಗ್ಲೇಬೇಕಲ್ಲ. ಫ್ರೀಡಂ ಪಾರ್ಕಲ್ಲಿ ಇವತ್ತು ಪ್ರತಿಭಟನೆ ಆಗ್ತಾ ಇದೆಯಲ್ಲ, ಯಲ್ಲಪ್ಪ ಹೆಗಡೆ ಅಂತ ಒಬ್ಬ ಯುವಕ, ಒಬ್ಬ ವಕೀಲ ನ್ಯಾಯಕ್ಕೋಸ್ಕರವಾಗಿ ಜನರ ಜನರಿಗೆ ಶಕ್ತಿ ತುಂಬುವಂತಹ ಕೆಲಸ ಯಲ್ಲಪ್ಪ ಹೆಗಡೆ ಮುಧೋಳದಲ್ಲಿ ಎಲೆಕ್ಷನ್ಗೆ ನಿಂತಿದ್ದ, ಅಂದರೆ ಬೀಳಿಗೆನಲ್ಲಿ ಎಲೆಕ್ಷನ್ ನಿಂತಿದ್ದಂತಹ ಯಲ್ಲಪ್ಪ ಹೆಗಡೆ ಯೂತ್ ಔಕ್ ಐಕಾನ್ ಅಲ್ವಾ? ಯಾವುದೇ ಸ್ವಾರ್ಥ ಇಲ್ಲ ವ್ಯಕ್ತಿನಲ್ಲಿ, ಯಾವುದೇ ಸ್ವಾರ್ಥ ಇಲ್ಲ. ನಿನ್ನೆ ದಿವಸ ಫ್ರೀಡಂ ಪಾರ್ಕಲ್ಲಿ ನಡೀತಾ ಇರುವಂತಹ ಧರಣಿಯ ಸ್ಥಳಕ್ಕೆ ನಾವು ಹೋದಾಗ ಅಲ್ಲಿ ಮೂರು ದಿವಸಗಳಿಗೆ ಮುಂಚಿತವಾಗಿ ಬಂದು ಅಲ್ಲಿ ಅದನ್ನ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಎಲ್ಲವನ್ನು ನಿಂತ್ಕೊಂಡು ಮಾತಾಡಿಕೊಂಡು ಸ್ವಾಮೀಜಿಯವ್ರ ಜೊತೆ ಮಾತನಾಡ್ಕೊಂಡು ಎಲ್ಲ ಏನೇನು ಬೇಕು ಎಲ್ಲ ಮಾಡ್ಕೊಂಡಿದಾರಲ್ಲ, ಇಂತಹ ನಾಯಕರು ಬೇಕ್ರಿ ನಮಗೆ, ಇಂತಹ ನಾಯಕರು ಬೇಕು. ಹಾಲು ಮತ ಸಂಸ್ಕೃತಿಯನ್ನು ಉಳಿಸೋರಿ. ಹಾಲು ಮತ ಅಂತಂದ್ರೆ ಶ್ರೇಷ್ಠ ಮತ ಕಣ್ರಿ. ಈ ವಿಡಿಯೋ ನೋಡಿದ್ರಲ್ಲ ನೀವು, ಕೋಡಿಮಠದ ಸ್ವಾಮೀಜಿಯವರು ಏನ್ರಿ ಹೇಳಿದ್ದಾರೆ? ಕೋಡಿಮಠದ ಸ್ವಾಮೀಜಿಯವರು ಏನು ಹೇಳಿದ್ದಾರೆ? ಹಾಲು ಮತದವರು ದೈವಾಂಶ ಸಂಭೂತರು, ಅವರಿಗೆ ಶಕ್ತಿ ಇದೆ. ಕೋಡಿಮಠದ ಸ್ವಾಮೀಜಿಯವರು ಯಾರ್ರೀ? ಅಶ್ ಏನು ತಾಳೆಗರಿಗಳನ್ನ ನೋಡಿ ಹೇಳುವಂತಹವರು. ಹಿಂದೆ ಅಲ್ಲಮ ಪ್ರಭುಗಳು ಹೇಳಿದ್ದಾರೆ, ತಿಂತಣಿ ಮೌನೇಶ್ವರರು ಹೇಳಿದ್ದಾರೆ, ಸರ್ವಜ್ಞ ಹೇಳಿದ್ದಾರೆ. ಎಲ್ಲರೂ ಹೇಳ್ತಾ ಇರೋದು ಈ ಹಾಲು ಮತ ಸಂಸ್ಕೃತಿಯ ಬಗ್ಗೆ ರೀ, ಹಾಲು ಮತದ ಧರ್ಮದ ಬಗ್ಗೆ. ನಮಗೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಹಾಲು ಮತ ಸಂಸ್ಕೃತಿಯ ಬಗ್ಗೆ ನಮಗೆ ಅಭಿಮಾನ ಇಲ್ಲ ಅಂತಂದ್ರೆ, ನಾವು ಬಹಳಷ್ಟು ನೋಡಿದ್ವಿ ಎಷ್ಟೋ ವಿಚಾರಗಳನ್ನ, ಎಷ್ಟೋ ವಿಚಾರಗಳನ್ನ. ನಿನ್ನೆ ಫ್ರೀಡಂ ಪಾರ್ಕಲ್ಲಿ ಮಾತನಾಡ್ಬೇಕಾದ್ರೆ ಒಬ್ಬರಿಗೆ ಹೇಳ್ತಿದ್ದೆ ನಾನು, ನನ್ನಲ್ಲಿರುವಂಥ ಫಿಫ್ಟಿ ಪರ್ಸೆಂಟ್ ಮಾತ್ರ ಹೊರಗಡೆ ಬರ್ತಾ ಇದೆ, ಇನ್ನು ಫಿಫ್ಟಿ ಪರ್ಸೆಂಟ್ ನನ್ನಲ್ಲೇ ಅಡಗಿದೆ. ಸಮಯ ಬರುತ್ತೆ, ಸಮಯ ಬಂದಾಗ ಎಲ್ಲವನ್ನೂ ಹೇಳ್ತೇವೆ. ನಿಮ್ಮ ಕನಕ ಟಿವಿ, ನಿಮ್ಮ ರಾಜು ಮೌರ್ಯ ದಾವಣಗೆರೆ ಯಾವತ್ತಿಗೂ ಸಹ ಸಮುದಾಯ ಅಂತಂದ್ರೆ ಯಾವತ್ತಿಗೂ ಸಹ ಸಮುದಾಯದ ಮುಂದೆ ಯಾವ ವಿಚಾರವನ್ನು ಬಚ್ಚಿಡೋದಿಲ್ಲ. ಕುರುಬನಿಲ್ಲದ ಕುರಿಗಳ ಮಂದೆ ಅಂತೇಳಿ ಒಂದು ಪುಸ್ತಕವೂ ರೆಡಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸಮುದಾಯ ದೊಡ್ಡದ್ರಿ, ಸಮುದಾಯ ಮುಖ್ಯ, ಯಾರೋ ವ್ಯಕ್ತಿಗಳು ಮುಖ್ಯ ಅಲ್ಲ. ಸಮುದಾಯ ಶಾಶ್ವತ ಆಗಿರಬೇಕು. ಸಮುದಾಯ ಅಳದಿ ಹೋಗ್ತಾ ಇದೆ, ಸಮುದಾಯದ ಸಂಸ್ಕೃತಿ ಹೋಗ್ತಾ ಇದೆ. ಹಾಲುಮತ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರವಾಗಿ ತಿಂತಣಿ ಸ್ವಾಮೀಜಿಯವರು ಹಾಲುಮತ ಸಂಸ್ಕೃತಿ ವೈಭವ ಮಾಡ್ತಾ ಇರುವಂಥದ್ದು. ಅಲ್ಲಿ ಕುರುಬ ಹಾಲುಮತ ಸಂಸ್ಕೃತಿಯ ಕುರುಬರ ಸಂಸ್ಕೃತಿಯನ್ನು ಆ ಪ್ರತಿ ವರ್ಷ ಅನಾವರಣ ಮಾಡ್ತಾ ಇರುವಂಥದ್ದು. ಅದನ್ನೂ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಅದೂ ಮಾಡಬಾರ್ದು ಅಂತ ಹೇಳ್ತೀರಿ, ಹಾಲು ಮತ ಅನ್ನೋದೇ ಇರಬಾರ್ದು ಅಂತ ಹೇಳ್ತೀರಿ. ರೀ, ಹಾಲು ಮತ ಅನ್ನೋದು ಶ್ರೇಷ್ಠ ಮತ ಅದು.
ಯಾಕೆ ಈ ಸಮುದಾಯಕ್ಕೆ ಕೆಲವೊಬ್ಬರು ವಿಚಾರಗಳು ದಾರಿ ತಪ್ಪಿಸ್ತಾ ಇದ್ದಾರೆ ನೋಡಿ. ದಾವಣಗೆರೆಯಲ್ಲಿ ಹಾಲುಮತ ಮಹಾಸಭಾದ ಪದಾಧಿಕಾರಿಗಳು ಶ್ರೀ ಹಾಲುಮತ ಸೌಹಾರ್ದ ಪತ್ತಿನ ಸಹಕಾರ ಸಂಘ ಅಂತ ಬ್ಯಾಂಕ್ ಮಾಡಿಕೊಂಡು ಏಳು ವರ್ಷಗಳಿಂದ ಸತತವಾಗಿ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಇದು ಹಾಲುಮತವನ್ನು ಉಳಿಸುವಂತಹ ಪರಿ, ಇದು ಮಾಡಬೇಕಾಗಿರುವಂಥದ್ದು. ಕುರುಬ ಅನ್ನೋದು ಶ್ರೇಷ್ಠ, ಹಾಲುಮತ ಅನ್ನೋದು ಶ್ರೇಷ್ಠ. ಇಲ್ಲಿ ಬೆಂಕಿ ಇಡುವಂತಹ ಕೆಲಸ ಯಾಕೆ? ಒಂದು ಸಂಘಟನೆ ಹಾಲುಮತ ಹೆಸರಿನಲ್ಲಿ ಸಂಘಟನೆ ಬಂದ್ಬಿಡ್ತು ಅಂತಂದ್ರೆ ಆ ಸಂಘಟನೆ ನಮಗೆ ಎಲ್ಲಿ ಪೈಪೋಟಿ ಆಗ್ಬಿಡುತ್ತೋ, ಪ್ರತಿಸ್ಪರ್ಧಿ ಆಗ್ಬಿಡುತ್ತೋ ಅಂತೇಳಿ ಈ ರೀತಿ ಹುಟ್ಟಿಸುವಂತಹ ಕೆಲಸ, ಈ ರೀತಿ ಬೆಂಕಿ ಹಚ್ಚುವಂತಹ ಕೆಲಸ ಸತತ ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಅವರವರನ್ನೇ ಎತ್ತಿ ಕಟ್ಟೋದು, ಅವರವರನ್ನೇ ಎತ್ತಿ ಕಟ್ಟೋದು. ಯಾತಕ್ರೆ ಇಂತಹ ಇದು? ನಿಜಕ್ಕೂ ತಿಂತಣಿ ಸ್ವಾಮೀಜಿಯವರು ಈ ಅನಾರೋಗ್ಯದ ನಡುವೆಯೂ ಸಹ ನೂರಾರು ಕಿಲೋಮೀಟರ್ಗಳಿಂದ ಬಂದು ಫ್ರೀಡಂ ಪಾರ್ಕಲ್ಲಿ ಕುರಿಗಾರರ ಇದರಲ್ಲಿ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರಲ್ಲ ನೋಡಿ, ಒಳ್ಳೆಯ ಸುದ್ದಿ. ಈ ಹೋರಾಟದ ಪ್ರತಿಫಲವಾಗಿ ತಿಂತಣಿ ಸ್ವಾಮೀಜಿಯವರು ಮತ್ತು ಯಲ್ಲಪ್ಪ ಹೆಗಡೆಯವರು ಈ ತಂಡ ಏನು ಹೋರಾಟ ಮಾಡ್ತಾ ಇದೆ, ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರಲ್ಲ ನೋಡಿ. ಸರ್ಕಾರ ನಿನ್ನೆ ಇದನ್ನ ಅನುಷ್ಠಾನಕ್ಕೆ ತರ್ತೇವೆ, ನಾವು ಕಾಯ್ದೆ ಮಾಡ್ತೇವೆ ಅಂತೇಳಿ ಪಶುಸಂಗೋಪನಾ ಇಲಾಖೆಯ ಸಚಿವರಾದಂತಹ ವೆಂಕಟೇಶ್ ಅವರು ನಿನ್ನೆ ಮೀಡಿಯಾಗಳಿಗೆ ಹೇಳಿದ್ದಾರೆ. ಆದಷ್ಟು ಬೇಗ ಮಾಡ್ತೀವಿ ಅಂತೇಳಿ. ಇದು ಕಣ್ರಿ ಹೋರಾಟ. ಹೋರಾಟ ಅಂತಂದ್ರೆ ದನಿ ಎತ್ತಬೇಕು. ನನಗ್ಯಾಕೆ ನನಗ್ಯಾಕೆ ನನ್ನ ಮನೆ ಚೆನ್ನಾಗಿರ್ಬೇಕು, ನನ್ನ ಮನೆಯ ಒಂದಿಂಚು ಜಾಗ ಹೊರಗಡೆ ಹೋಗ್ಬಾರ್ದು, ಒಂದು ರೂಪಾಯಿ ಯಾವನಾದ್ರೂ ಕದ್ದುಬಿಟ್ರೆ ನಾವು ಮೇಲೆ ಬೀಳ್ತೀವಿ. ಅದೇ ಸಮುದಾಯದ ಆಸ್ತಿ, ಸಮುದಾಯದ ಸಂಸ್ಕೃತಿ, ಸಂಸ್ಕೃತಿಯನ್ನು ಉಳಿಸ್ಬೇಕಲ್ರಿ. ಇಡೀ ಕರ್ನಾಟಕದಲ್ಲಿ the single largest community ರೀ ನಮ್ಮದು ಹಾಲುಮತ ಮತ್ತು ಕುರುಬ ಸಮುದಾಯ, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ. ಆದರೂ ಸಹ ನಾವು ಬಾಯೇ ಬಿಡ್ತಾ ಇಲ್ಲ. ಇಡೀ ಇಂಡಿಯಾದಲ್ಲಿ ಇಡೀ ಕುರುಬರು ಹತ್ತು ಪರ್ಸೆಂಟ್ ಇದ್ದೀವಿ. ಕುರುಬರು ಹತ್ತು ಪರ್ಸೆಂಟ್ ಒಂದಾಗ್ಬಿಟ್ರೆ ಈ ದೇಶದ ಪ್ರಧಾನಮಂತ್ರಿಗಳನ್ನು ಆಯ್ಕೆ ಮಾಡುವಂತಹ ಶಕ್ತಿ ಇದೆ. ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿಯವರೆಗೂ ಎಲ್ಲ ರಾಜ್ಯಗಳಲ್ಲಿ ವಾಸ ಮಾಡ್ತಾ ಇರುವಂಥ ಏಕೈಕ ಸಮುದಾಯ ಯಾವುದಾದ್ರೂ ಇದ್ದರೆ ಅದು ಕುರುಬ ಸಮುದಾಯ ರೀ. ಅದು ಕುರುಬ ಸಮುದಾಯ. ಅರ್ಥ ಮಾಡ್ಕೊಳ್ಳೋದಲ್ಲ ನಾವು. ನಮ್ಮ ಸಂಸ್ಕೃತಿಯನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಕೃತಿಯನ್ನು ಪ್ರಚಾರ ಮಾಡೋದಕ್ಕೆ ನಾವೇ ಬಿಡ್ತಾ ಇಲ್ಲ. ನಿಜಕ್ಕೂ ಈ ಎಲ್ಲ ವಿಚಾರಗಳನ್ನು ಎಲ್ಲ ವಿಚಾರಗಳನ್ನು ಹೇಳ್ಬೇಕಾದ್ರೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಆದರೆ ಹೇಳಲೇಬೇಕಾದಂತಹ ಅನಿವಾರ್ಯತೆ ಇದೆ. ನಮ್ಮ ಸಂಸ್ಕೃತಿ ನಮಗೆ ಹೆಮ್ಮೆ ರೀ, ನಮ್ಮ ಜಾತಿ ನಮಗೆ ಹೆಮ್ಮೆ, ನಮ್ಮ ಧರ್ಮ ನಮಗೆ ಹೆಮ್ಮೆ. ಯಾತಕ್ಕೋಸ್ಕರವಾಗಿ ಇವೆಲ್ಲನೂ ಮಾತಾಡ್ತಾ ಇದ್ವಿ? ಸಮುದಾಯ ಉಳಿಬೇಕು, ಸಮುದಾಯ ಜಾಗೃತಿ ಆಗಬೇಕು, ಸಮುದಾಯ ಸಂಘಟಿತರಾಗಬೇಕು, ಸಮುದಾಯ ಸಂಸ್ಕೃತಿಯನ್ನು ಉಳಿಸ್ಬೇಕು. ಇದಕ್ಕೋಸ್ಕರ ತಾನೇ.
ಇವತ್ತು ನಾವು ಮಾತನಾಡ್ತಾ ಇರುವಂತಹ ವಿಚಾರ ಯಾವುದೋ ನನ್ನ ಮನೆಯ ವಿಚಾರ ಅಲ್ಲ. ತಿಂತಣಿ ಸ್ವಾಮೀಜಿಯವರು ಅವರು ಜವಾಬ್ದಾರಿಯ ತೆಗೆದುಕೊಂಡು ಬಂದು ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ನಾನು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಫ್ರೀಡಂ ಪಾರ್ಕಲ್ಲಿ ಕುತ್ಕೊಂಡಿರುವುದು ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಅಲ್ಲ, ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ. ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿ ಬಿಸಿಲು ಮಳೆ ಗಾಳಿ ಅನ್ನದೆ ಕುರಿಗಳನ್ನು ತಗೊಂಡು ಮೇಯಿಸ್ಕೊಳ್ಳೋಕ್ಕೆ ಹೋಗಿ ದೌರ್ಜನ್ಯಗಳಿಗೆ ಒಳಪಡ್ತಾ ಇದ್ದಾರಲ್ಲ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಅದಕ್ಕೆ ಪೂರಕವಾಗಿ ಯಲ್ಲಪ್ಪ ಹೆಗಡೆಯವರು ನಿಂತಿರೋದು. ನಿಜಕ್ಕೂ ಇಂಥವರು ನೋಡ್ರಿ, ಇಂಥವರು ನಮ್ಮ ಸಮುದಾಯದಲ್ಲಿ ಬೆಳಿಬೇಕ್ರಿ. ಯಲ್ಲಪ್ಪ ಹೆಗಡೆ ಅಂತವರು ಬೆಳಿಬೇಕು, ವಿನಯ್ ಕುಮಾರ್ ಅಂತವ್ರು ಬೆಳಿಬೇಕು, ಇಂತಹ ಯುವಕರು ಹೊರಗಡೆ ಬರ್ಬೇಕ್ರಿ. ಇವರುಗಳು ಶಾಸಕರಾಗಿ, ಇಂಥವರು ಶಾಸಕರಾಗಿ ವಿಧಾನಸಭೆಗೆ ಹೋಗ್ಬೇಕ್ರಿ. ಅವರು ಶಾಸಕರಾದ ಮೇಲೆ ಯಾವ ರೀತಿ ಬದಲಾವಣೆ ಆಗ್ತಾರೋ ಗೊತ್ತಿಲ್ಲ, ಆದರೆ ಇಂಥವರನ್ನ ಶಾಸಕರನ್ನಾಗಿ ಮಾಡಲಿಕ್ಕೆ ಇಡೀ ಸಮುದಾಯ ಕಂಕಣಬದ್ಧವಾಗಿ ಇವತ್ತು ನಿರ್ಧಾರ ಮಾಡಬೇಕಾಗತ್ರಿ, ಬೇಕ್ರಿ. ಇಲ್ಲಿ ಒತ್ತಾಯ ಮಾಡಿರೋದ್ರಿಂದಲೇ ಯಲ್ಲಪ್ಪ ಹೆಗಡೆ, ತಿಂತಣಿ ಸ್ವಾಮೀಜಿಯವರು ನಾವೆಲ್ಲ ಒತ್ತಾಯ ಮಾಡಿರೋದ್ರಿಂದಲೇ ಇವತ್ತು ಶಾಸಕರುಗಳು ಲೆಟರ್ ಕೊಡ್ತಾ ಇದ್ದಾರೆ. ಯಾಕೆ ಅಂದರೆ ಆ ಕ್ಷೇತ್ರಗಳಲ್ಲಿ ಕುರುಬ ಸಮುದಾಯದ ಮತಗಳಿಲ್ಲದೆ ಇವ್ರು ಗೆಲ್ಲೋದಕ್ಕಾಗಲ್ಲ, ಅದಕ್ಕೋಸ್ಕರವಾಗಿ ಲೆಟರ್ಗಳು ಕೊಟ್ಟಿರುವಂಥದ್ದು. ಅದೇ ಇವತ್ತು ಈ ಲೆವೆಲ್ಗೆ ಬಂದಿರುವಂಥದ್ದು. ಬಂಧುಗಳೇ, ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ಹಾಲು ಮತ ಅಂದರೆ ಶ್ರೇಷ್ಠ ಮತ. ಈ ಹಾಲು ಮತ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದನ್ನೂ ಸಹ ಮುಚ್ಚಿ ಹಾಕುವಂತಹ ಕೆಲಸ ಯಾರೂ ಮಾಡಬೇಡಿ. ಈ ಕೆಲಸವನ್ನ ಯಾವುದೇ ಸ್ವಾರ್ಥ ಇಲ್ಲದೆ ಯಾವುದೇ ಸ್ವಾರ್ಥ ಇಲ್ಲದೆ ಏನು ಭಂಡಾರ ಹಚ್ಚಿಕೊಂಡು ಪ್ರತಿ ವರ್ಷವೂ ಸಹ ಹಾಲುಮತ ಸಂಸ್ಕೃತ ವೈಭವ ಅಂತ ಮಾಡಿಕೊಂಡು ತಿಂತಣಿ ಬ್ರಿಡ್ಜಲ್ಲಿ ಮೂರು ದಿನಗಳ ಕಾಲ ಹಾಲುಮತ ಸಂಸ್ಕೃತಿಗೆ, ಕುರುಬ ಸಂಸ್ಕೃತಿಯ ಏನು ವಿಚಾರಗಳನ್ನು ಅನಾವರಣ ಮಾಡಿಕೊಂಡು ವಿಚಾರಗೋಷ್ಠಿಗಳನ್ನು ಮಾಡಿಕೊಂಡು ಇವತ್ತು ತಿಂತಣಿ ಸ್ವಾಮೀಜಿಯವರು ಸಂಸ್ಕೃತಿಯನ್ನು ಉಳಿಸ್ತಾ ಇದ್ದಾರೆ, ಕುರಿಗಾರರಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಇವತ್ತು ಧ್ವನಿಯಾಗಿರುವಂತಹ, ಸಮುದಾಯಕ್ಕೆ ಧ್ವನಿಯಾಗಿರುವಂತಹ ಪರಮಪೂಜ್ಯ ಪರಮಪೂಜ್ಯ ಶ್ರೀ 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 ಸಿದ್ದರಾನಂದಪುರಿ ಸ್ವಾಮೀಜಿಗಳು ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ತಲಬಾಗಿ ನಮಿಸೋಣ. ಯಲ್ಲಪ್ಪ ಹೆಗಡೆ ಅಂತಹ ಹೋರಾಟಗಾರರಿಗೆ ಶಕ್ತಿಯನ್ನು ತುಂಬೋಣ. ಯಲ್ಲಪ್ಪ ಹೆಗಡೆ ಅಂತಹ ಯುವಕರು, ವಿನಯ್ ಕುಮಾರ್ ಅಂತಹ ಯುವಕರು, ಮತ್ತು ಬೇರೆ ಬೇರೆ ಯುವಕರು ಏನು ಇವತ್ತು ರಾಜಕಾರಣಕ್ಕೆ ಬರ್ತಾ ಇದ್ದಾರಲ್ಲ, ಅವರನ್ನೆಲ್ಲ ಮುನ್ನೆಲೆಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡೋಣ ಬಂಧುಗಳೇ. ನಮಗೆ ಸಮುದಾಯ ಇವತ್ತು ಅಳಿವಿನಂಚಿಗೆ ಹೋಗ್ತಾ ಇದೆ, ಎಲ್ಲ ಕ್ಷೇತ್ರದಲ್ಲೂ ಅಳಿವಿನಂಚಿಗೆ ಹೋಗ್ತಾ ಇದೆ. ದನಿ ಎತ್ತಿ ನಿಮ್ಮ ಮನೆಯ ಒಂದಿಂಚು ಜಾಗ ಹೋದರೆ ವಿಲವಿಲ ಅಂತ ಒದ್ದಾಡ್ತೀರಿ, ಸಮುದಾಯದ ಆಸ್ತಿಗಳು ಬೇರೆಯವ್ರ ಪಾಲಾಗ್ತಾ ಇದೆ. ಬಂಧುಗಳೇ, ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.